ಗಿನ್ನಿಸ್ ದಾಖಲೆ ಮಾಡಲಿದ್ದಾರೆ ಡಾಕ್ಟರ್ hulikal nataraj ಹಾಗೂ ತಂಡ. ಇತ್ತೀಚೆಗೆ ಡಾಕ್ಟರ್ hulikal nataraj ಅವರು record breaking telescope building event ಅನ್ನ ಏರ್ಪಡಿಸಿದ್ದರು.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರದಲ್ಲಿ ರಾಜ್ಯ ಮಟ್ಟದ ಪ್ರಥಮ ಟೆಲಿಸ್ಕೋಪ್ ತರಬೇತಿ ಶಿಬಿರದ ಸಮಾರೋಪ ಸಮಾರಂಭ ನಡೆಯಿತು.
ಏಕಕಾಲದಲ್ಲಿ 150 ವಿದ್ಯಾರ್ಥಿಗಳು 100 mm ಅಪಾರ್ಚರ್ ರಿಫ್ಲೆಕ್ಟರ್ ಟೆಲಿಸ್ಕೋಪ್ ಅನ್ನ ತಯಾರಿಸಿ ದಾಖಲೆ ಮೆರೆದಿದ್ದರು. ಇದು India Book of Records, Asia Book of Records ನಲ್ಲಿ ದಾಖಲಾಗಿತ್ತು. ಈಗ ಏಪ್ರಿಲ್ 6ನೇ ತಾರೀಕು ಹಾಸನ ಜಿಲ್ಲೆಯ ಪುಷ್ಪಗಿರಿಯಲ್ಲಿ ರಾಜ್ಯದ 1000 ಮಕ್ಕಳನ್ನ ಸೇರಿಸಿ ಏಕಕಾಲದಲ್ಲೇ ಟೆಲಿಸ್ಕೋಪ್ ತಯಾರಿಕೆ ಕಾರ್ಯಕ್ರಮವನ್ನ ಏರ್ಪಡಿಸಲು ಮುಂದಾಗಿದ್ದಾರೆ ಡಾಕ್ಟರ್ hulikal nataraj ಹಾಗೂ ತಂಡ.
ಮಕ್ಕಳಲ್ಲಿ ಮತ್ತು ಸಾರ್ವಜನಿಕರಲ್ಲಿ ವಿಜ್ಞಾನ ಮನೋಭಾವನೆಯನ್ನ ಬೆಳೆಸುವ ದೃಷ್ಟಿಯಿಂದ ಗಿನ್ನಿಸ್ ದಾಖಲೆ ಆಗಬೇಕು ಮತ್ತು ವರ್ಲ್ಡ್ ದಾಖಲೆಯಲ್ಲಿ ಸೇರಬೇಕು ಅನ್ನುವ ಕಾರಣ ಇಟ್ಟುಕೊಂಡು ಹಾಸನದ ಸುತ್ತಮುತ್ತ ಇರುವಂತಹ ವಿದ್ಯಾರ್ಥಿಗಳಿಗೆ ವಿಜ್ಞಾನ ಮತ್ತು ಸಂಶೋಧನೆ ಬಗ್ಗೆ ಅರಿವನ್ನು ಮೂಡಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅದ್ಧೂರಿಯಾದಂಥ ಕಾರ್ಯಕ್ರಮವನ್ನ ಮಾಡ್ತಾ ಇರುವಂತದ್ದು ಬಹಳ ಸಂತೋಷ ಆಗಿದೆ.
ಇತ್ತೀಚೆಗೆ ಸ್ಥಳ ಪರಿಶೀಲನೆಗೆ ತೆರಳಿದ್ದರು. ಈ ಕಾರ್ಯಕ್ರಮಕ್ಕೆ ಉಪರಾಷ್ಟ್ರಪತಿಗಳು, ರಾಜ್ಯಪಾಲರು ಹಾಗೂ ರಾಷ್ಟ್ರಪತಿಗಳನ್ನ ಕರೆಸುವ ವ್ಯವಸ್ಥೆಯನ್ನ ಮಾಡಲಾಗಿದೆ. ಸ್ವಾಮೀಜಿಗಳ ಅನುಮತಿ ದೊರೆತಿದ್ದು, ಸಂಘ ಸಂಸ್ಥೆಗಳ ಒಪ್ಪಿಗೆ ಕೂಡ ಈ ಕಾರ್ಯಕ್ರಮಕ್ಕೆ ಸಿಕ್ಕಿದೆ.